ಹಲೋ ಫ್ರೆಂಡ್ಸ್, ನಾನು Sharada. Welcome to my channel Learn Science. ಇವತ್ತಿನ ವಿಡಿಯೋದಲ್ಲಿ ನಾವು ಕ್ರೊಮ್ಯಾಟೋಗ್ರಫಿಕ್ ಟೆಕ್ನಿಕ್ ಅಂದರೆ ವರ್ಣರೇಖನೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ವರ್ಣರೇಖನೆಯಲ್ಲಿ ನಮಗೆ ಒಂದು ಕಲರಲ್ಲಿ, ಒಂದು ಬಣ್ಣದಲ್ಲಿ ಯಾವ ಯಾವ ಬಣ್ಣಗಳು ಒಳಗೊಂಡಿವೆ ಅಂತ ನಮಗೆ ಗೊತ್ತಾಗುತ್ತೆ. ಈಗ ನಾನು ಇವತ್ತಿನ ವಿಡಿಯೋದಲ್ಲಿ ಕಪ್ಪು ಬಣ್ಣದಲ್ಲಿ ಯಾವ ಬಣ್ಣಗಳು ಒಳಗೊಂಡಿವೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಒಂದು ಚಾಕ್ ಪೀಸ್, ಒಂದು ಮಾರ್ಕರ್. ಯಾವುದೇ ಮಾರ್ಕರ್ ಆಗಿರ್ಬೋದು ತಗೊಳ್ಳಿ. ಈ ಮಾರ್ಕರು ಕಪ್ಪು ಬಣ್ಣದಾಗಿರುತ್ತೆ. ಈ ಮಾರ್ಕರ್ನ ನಾನು ಇದ್ರ ಮೇಲೆ ಹಾಕಿರ್ತೀನಿ. ಚಾಕ್ ಪೀಸ್ ಮೇಲೆ ಒಂದು ಗೆರೆ ಎಳೆದಿದ್ದೀನಿ. ಇದನ್ನು ನೀವೇನು ಮಾಡಬೇಕು ಅಂದರೆ ನೀರಲ್ಲಿ ಹಾಕಿಡಬೇಕು. ನಾನು ನಿನ್ನೆ ರಾತ್ರಿ ನೀರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ನಮಗೆ ಯಾವ ಥರ ಬಣ್ಣ ನೋಡೋದಕ್ಕೆ ಸಿಗ್ತಾಯಿದೆ. ಇಲ್ಲಿ ಏನಾಗಿದೆ ಅಂದರೆ ನೀರನ್ನು ಹೀರ್ಕೊಂಡ್ಬಿಟ್ಟು ಬಣ್ಣಗಳು ಬೇರೆ ಬೇರೆ ಆಗಿದೆ, ಹೌದಾ? ಈ ಬಣ್ಣ, ಈ ಕಪ್ಪು ಬಣ್ಣದಲ್ಲಿ ಏನೇನು ಬಣ್ಣಗಳು ಒಳಗೊಂಡಿವೆ ಅಂದರೆ ಕೆಂಪು ಮೇಲ್ಗಡೆ ಇದೆ ನೋಡಿ, ಕೆಂಪು, ಹಸಿರು ಕೆಳಗಡೆ ಇದೆ, ಮತ್ತು ನೀಲಿ ಮತ್ತು ಹಳದಿ ಬಣ್ಣ ಒಳಗೊಂಡಿದೆ. ನಿಮ್ಮ ಮನೆಗಳಲ್ಲೂ ಈ ಥರ ಮಾರ್ಕರ್ ಇರುತ್ತಲ್ವಾ, ಕಪ್ಪು ಬಣ್ಣದ ಮಾರ್ಕರು ಅಥವಾ ಬೇರೆ ಮಾರ್ಕರು. ಈ ಕಪ್ಪು ಬಣ್ಣದ ಮಾರ್ಕರ್ನ ಉಪಯೋಗ ಮಾಡಿಬಿಟ್ಟು ನೀವು ಉಪಯೋಗಿಸುವ ಮಾರ್ಕರ್ಗಳಲ್ಲಿ ಯಾವ ಬಣ್ಣಗಳು ಒಳಗೊಂಡಿವೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.